ಎಲ್ಲರಿಗೂ ನಮಸ್ಕಾರ. ಹ್ಞೂ, ಈ ಚೌಡಿ ವಿಡಿಯೋಗಳು ಬೇಡ ಬೇಡ ಅಂತೀರ ಪಾಪ. ಚಿಕ್ಕ ಮಗು, ಚಿಕ್ಕ ಮಕ್ಳಿಗೆ ಏನು ಮಾಡಿದ್ರು ಚಂದ. ಹ್ಞೂ, ಸುಮ್ಮನೆ ಕಲ್ತಾನದೊಂದು ಕಂಟೆಂಟ್ ಅಂತ ಎತ್ಕೊಂಡಿರೋದು ಅಷ್ಟೇ. ಅವಳು ಒಳ್ಳೆ ಬುದ್ಧಿ ಕಲಿತಾಳೆ, ಅವಳಿಗೂ ಸಪೋರ್ಟ್ ಮಾಡಿರಿ. ಅವಳು ವಿಡಿಯೋ ಹಾಕಿದ್ರೆ ಯಾರೂ ನೋಡಲ್ಲ. ಮಕ್ಕಳು ಏನು ಮಾಡಿದ್ರು ಚಂದ ಅಂತ ಸುಮ್ಮನೆ ಅದೊಂದು ಕಂಟೆಂಟ್ ಕ್ರಿಯೇಟ್ ಮಾಡಿದ್ರೆ ನೀವ್ಯಾರೂ ಸಪೋರ್ಟೇ ಮಾಡ್ತಾಯಿಲ್ಲ.
ಹ್ಞೂ, ಅದೇ ಅದೇ. ಹ್ಞೂ, ನಾನು ವಿಡಿಯೋ ಚೆನ್ನಾಗಿ ಮಾಡ್ತೀನಿ. ಹ್ಞೂ, ನಂಗೆ ತಪ್ಪದ ಮಾಡಿ. ಹ್ಞೂ.
ಏನು ಚೌಡಿ ಸಮಾಚಾರ? ಹಾಂ, ಯಾರ್ದದು ಗುಂಡೆ?
ಏ, ನಮ್ಮದು ಗುಂಡಿ. ಹ್ಞೂ.
ಅದ್ಯಾಕೆ ನನ್ನ ಕಾಲಕ್ಕೆ ಬಿದ್ದಿದ್ಯಾ?
ಅಯ್ಯೋ, ನನ್ನ ಕಾಪಾಡಿದ್ದಕ್ಕಪ್ಪ. ಹ್ಞೂ, ಒಳ್ಳೆ ಕೆತ್ತ ಮಾಡಿದ್ ನೀನು. ಹ್ಞೂ, ಕಾಪಾಡಿ ನನ್ನನ್ನ. ಏನು ದುಂಬಿನಾಗ ತೇಳ್ಕೊಂಬಿಟ್ಟು ಉತ್ತಡೆ ಅರಕಾಗಲ್ಲ ನಂಗ. ಹ್ಞೂ, ಅಂದಾಜೋಗ್ಬಿಟ್ಟು ಎಂತ ಕೆಟ್ಟ ಆಗ್ಬಿಟ್ಟು ನೋಡು.
ಓ, ಅದಕ್ಕೆ ಹ್ಞೂ, ಎದ್ದೇಳು ಎದ್ದೇಳು, ನೂರು ವರ್ಷ ಚೆನ್ನಾಗಿರು. ಹ್ಞೂ, ದೇವ್ರು ನಿಂಗೆ ಆರೋಗ್ಯ ಆಯುಷು ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಲಿ. ಎದ್ದೇಳು ಎದ್ದೇಳು.
ನಾನು ಪೂಲಂದೇವಿ, ದಾಕು ದಾಕು ಪೂಲಂದೇವಿ.
ಕುಳ ಅಂದೇವಿ ಹಂಗಂದ್ರೇನೆ?
ಏ ಡಕಾಯ್ತಲ್ಲ, ಪೂಲಂದೇವಿ ಅಂದಾಗಬೇಕಂತ ನಾನು. ಹ್ಞೂ, ಅಂದಾಗ್ಬೇಕು. ನಾನು ಕುಡೆ ಅಂತ ತಂದು ಕುಡೆ ಮೇಲೆ ತ ತ ತ ತ ತ ತ ತ ತ ತ ಅಂತ ಓಡಾಡಬೇಕು. ನಾನು ಬರ್ತಾನೆ ಜನಗಳ ಬಿದಿರು ಬಿದ್ದು ಮನೆಗೆ ಹೋಗಿ ಬಾಕಕೊಂಡ್ಬಿಡಬೇಕು. ಹ್ಞೂ, ಅಂದಿಡಬೇಕು ನಾನು.
ಅದೇನೋ ಇವಳು ಭಾಷೆ ನಂಗೆ ಒಂದು ಅರ್ಥ ಆಗ್ಬಿಟ್ಟು ಹೋಗು. ಅದ್ಯಾರ್ಲೆ ಗುಂಡೆ?
ಆ, ನಂದೇ ನಂದೇ ದುಂಬಿ. ಲಮ್ಮ, ಲಮ್ಮ, ಲತಿತನ ಎಲ್ಲ ಲಮ್ಮನ.
ಏ ಎತ್ತಲ್ಲ, ಒಳಗೆಲ್ಲ ಇರಬೇಕು ಯಾಕ?
ಅಪ್ಪ, ಈ ತಾಡು ನೀ ಅದೇ ಎತ್ತ ಓತೋ ಬಿದ್ದೋಳು. ನನ್ನ ಪಾನ ತಿಂತಾವನ ನನ್ ಗಣ್ಣು. ಎತ್ತೋಳೋ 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 ಅಂತ. ಇಲ್ಲಿ ಬೇಡ, ನಾಮುನಿ ಇಲ್ಲಂತೆ.
ಹ್ಞೂ, ರಾಮನು ಅದೆಂತದ ಓ ಹಿಂದ್ಗಡೆ ಎತ್ಕೊಂತದಲ್ಲ ಗಾಡಿ, ಅದು ಹಾಕೊಂಡು ಹೋಗವ್ನೆ. ಕಾರ್ಗೀರ್ ಏನೋ ಹಾಕೊಂಡು ಹೋಗಿಲ್ಲ.
ಏನು ಏನು ಕಾರ್ ಹಾಕೋನು ಇಲ್ಲ ಲಪ್ಪದ?
ಅಪ್ಪನ ಕೂಟ್ರ ಹಾಕೊಂಡು ಹೋಗವ್ನೆ. ಹ್ಞೂ, ಯಾಕ?
ಅಂಗಡಿ ನಾಮುನಿ ಎತ್ತೋನ?
ಎತ್ತದ್ನ ಯಾಕೆ, ಏನಾಯ್ತು?
ನಮ್ಮನೆಗ ಕಾಡುನೇ ಇಲ್ಲ, ನಿಮ್ಮನೆಗ ನಾಮನಿಲ್ಲ. ಹ್ಞೂ, ಎತ್ತೋಳು.
ಓ, ಅವರಿಬ್ರು ಜೊತೆಗೆ ಎತ್ತ ಹೋಗಿದ್ದಾರೆ ಬಿಡು.
ಹೌದಾ? ಓ, ಎತ್ತ ಹೋವಳೆ ಹಂಗಾರೆ.
ಹ್ಞೂ, ಎತ್ತ ಹೋಗೋರೆ. ಯಾಕ?
ಅದೇ ಎತ್ತೋಡು ಅಂತ ಕೇಳೋಣ ಅಂತ ಬನ್ನಿ. ಹ್ಞೂ, ಹೋಗ್ಲಿ ಬಿಡು. ಹ್ಞೂ, ತಡಿ ಆತು. ಅಯ್ಯ, ಅಲ್ಲೊಂದುಂದು ಇಲ್ಲೊಂದುಂದು, ಅಲ್ಲೊಂದುಂದು ಇಲ್ಲೊಂದುಂದು. ಹ್ಞೂ, ತಣ ಐತೆ ದುಂದುಗ್ಲೆ ಎರಡು. ಏ, ದಯಾಮನದ ದುಂದಿ ಅಂತ ಯಾಕೆ ಹೇಳ್ಕೊಂಬಂದಿರೋದು? ಅಲ್ಲೇ ಬೋಡ್ ಬೋಡ್ ಬಬ್ಬತ್ತಾಯೆ. ದಯಾಮನ ದುಂದಿ ಅಲ್ಲ, ಅದು ನನ್ನ ದುಂದಿ. ದಯಾಮನ ಮನೆ ಹತ್ರ ಬಾಯ್ ಬರ್ಕಂತಾವಳೆ.
ಲೇ, ಎತ್ಕೊಂಬಂದ ಗುಬ್ರ ಹಾಕೊಂಬಿಟ್ಟವಳೆ ಮಕ್ಕದ ಮೆಕ್ಕ ಉಸಿರಾಡ್ತೀರ ಬಡ್ಕಂತಾವಳೆ, ಆಮೇಲೆ ಬಿಡಿಸಿದ್ನೆ.
ಅಯ್ಯೋ, ಇಲ್ಲಿ ಬಲಿ ತೀತಿಲ್ಲಿದ್ದಂದಪ್ಪ. ಹ್ಞೂ.
ಸರಸ್ವತಿ
ಬಂಬತ್ತು ಬಂಬತ್ತು.
ಅಲ್ಲ, ಕಾರುಣ್ಯ ಬಂದವಳೆ ಅಂತ ನೋಡ್ಕೊಂಬರ್ತೀನಿ ಅನ್ಬಿಟ್ಟು ಇಲ್ಲೇ ಇದೆಯಾ ನೀನು? ಏ, ಕಾರುಣ್ಯ ಬಂದಿಲ್ಲ. ಎತ್ತೋದ್ಲು ಬಾಬಾ? ರಾಮ ಎತ್ತೋದ್ನ? ರಾಮನ ಎತ್ತೋದ್ನಪ್ಪ, ನಂಗೂ ತಿಳಿದು. ಮಾವನಲ್ಲಿ ನಾವು ಅಪ್ಪನ ಕೂಟ್ರಾಗ ಹೋಗೋಣ ಹಬ್ಬಕ್ಕ ರೇಷನ್ ತಕೊಂಬರಕ್ಕ. ಕಾರುಣ್ಯ ಎಲ್ಲಿ? ಎತ್ತದ್ಲ ನಂಗೆ ತಿಳಿದು. ರಾಮನಲ್ಲಿ? ಅಯ್ಯ, ನಿಮ್ಮ ಬೈಕ್ ಮುನ್ನಾಕ ಯಾವರಲ್ಲಿ ಇವರಲ್ಲಿ ಅಂತ ಅದೇ ನಂಗೆ ಕೇಳ್ತಾ ಇದೀಯಾ? ಯಾರು ಎತ್ತೋದ್ರೆ ನಂಗೇನ ತಿಳಿದು?
ಎಲ್ಲೇ ಕಾರುಣ್ಯ?
ಹುತ್ತಪ್ಪ ಇವನ ಹತ್ರ ಯಾವಾಗ ನನ್ನ ಕೈಲ ಆಳಪ್ಪ. ತಾಡುನ್ನೆಯಲ್ಲಿ ನಾಮನಲ್ಲಿ, ತಾಡುನ್ನೆಯಲ್ಲಿ ನಾಮನಲ್ಲಿ, ಇಲ್ಲಿ ತಾಡುನ್ನೆ ಇಲ್ಲ, ಅಲ್ಲಿ ನಾಮನಿಲ್ಲ, ಇದೇ ಕತೆ ಆಯೋಬಿತು. ಹ್ಮ್ ಬತ್ತಡ ಬತ್ತಡ ಹಚ್ಚ ತಡಕ ನಿನ್ನರಿ ಮನೆ ಹತ್ರಕ ನಾನು ಕರ್ಕೊಂಬರ್ತೀನಿ ಕಾರುಣ್ಯನ.
ಇರು ಇರು, ಅವಳು ಯಾರ ಜೊತೆಗೆ ಬರ್ತಾಳೆ ನೋಡೋಣ. ಏ ಯಾರ ಜೊತೆಗೆ ಬರ್ತಾಳೆ? ರಾಮನ್ ಜೊತೆಗೆ ಬರ್ತಾಳೆ. ಹಂಗಾದ್ರೆ ಅವಳು ರಾಮನ್ ಜೊತೆಗೆ ಹೋಗಿರೋದಾ?
ನಗು ನಮ್ ತಿತ್ತಣ್ಣಗ ಏನು ತಿಳಿಯಲ್ಲ. ಹ್ಮ್ ಯಾರ ಜೊತೆಗೆ ಹೋಗೋಲ್ಲ ಬಚ್ಚಳ, ನೀನು ಹೋಗ್ ನೀನು.
ಅಲ್ಲೇ ಇಲ್ಲಿ ರಾಮನಿಲ್ಲ, ಅಲ್ಲಿ ಕಾರುಣ್ಯ ಇಲ್ಲ, ಎಲ್ಲೋದ್ರು ಇಬ್ರು? ಪಿಕ್ಚರ್ಕೊ ನಂದಿ ಬೆಟ್ಟಕ್ಕೋ ಹೋಗಿತ್ತಾರೆ, ಹೋಗಿ ಬರ್ತಾರೆ. ನಿಜವಾಗ್ಲೂ ಹೇಳ್ತಾ ಇದೀಯನ್ ಬಾಬಾ? ಪಿಕ್ಚರ್ಗೆ ಹೋಗೋರು ಅವ್ರಿಬ್ರು? ನಂದಿ ಬೆಟ್ಟಕ್ಕೆ ಹೋಗೋರು ಅವ್ರಿಬ್ರು?
ಇವನ್ ತಿರ್ಗಾ ಬಂದ. ಅಯ್ಯಪ್ಪ, ಅಮಾವಾಸ್ಯೆ ಮಕ್ಕದವನು ಅಲ್ಲ, ಅವರಿಬ್ರು ಮದುವೆ ಆತಾರಂತ ಬಿಟ್ಟು ಇಡೀ ಊರೇ ಹೇಳ್ತದೆ. ಇವನ್ದೊಂದು ಸಾವು. ಹ್ಞೂ ನಾಳೆ ಬೆಳಗ್ಗೆ ಮದುವೆ ಆಗೋರು ಎಲ್ಲನ ತಿರ್ಕೊಳ್ಳಿ ಬಿಡು. ಇವನ್ಗೇನು ಹೊಟ್ಟೆಗ್ದಾಗೆ ಏನು ನನ್ನ ಮೊಮ್ಮಗನ್ಕಿನ್ನ ಗಂಡು ಹುಡುಕ್ತಾನ ಇವನು? ನನ್ನ ಮಕ್ಕಷ್ಟು ಬೆಂಕಿಕ್ಕ. ಏನಪ್ಪ ರಘು?
ಅತ್ತೆ, ಮನೆಗ ಕಾರುಣ್ಯ ಇಲ್ಲ, ಇಲ್ಲಿ ರಾಮನಿಲ್ಲ, ಎಲ್ಲೋದ್ರತ್ತೆ ಅವರಿಬ್ರು?
ನೋಡಪ್ಪ, ರಾಮ್ನು ಅವ್ರ ತಾತನೋ ಇಬ್ರು ರೇಷನ್ ತಕೊಂಬರಕೋದ್ರು. ಕಾರು ನ್ಯಾ ಚೈತನ್ಯ ಅವರೇನೋ ಅಲ್ಲಿ ಅವರಂತೆ ಪೇಟೆಗ. ಅವ್ರ ಜೊತೆಗೇನೋ ಅವಳೋ ಏನೋ. ಇವಳು ಸ್ನೇಹ ಅವ್ರ ಯಜಮಾನು ಈ ಕಡೆಯಿಂದ ಹೋದ್ರು. ಅವ್ರೇನೋ ಬತ್ತಾವ್ರಂತೆ, ಅದೇನೋ ಬಟ್ಟೆ ಬರೆ ಎಲ್ಲ ತಕೊಂಬರಕ ಹೋಗವ್ರೆ, ತಕಂತ ಅವ್ರಂತೆ ಬರ್ತಾರಂತೆ. ನೀನು ಹೋಗು, ನಿನ್ ಪಾಡಕ್ ನೀನು. ಹ್ಞೂ ಅವ್ರ ಪಾಡ ಅವ್ರು ಏನೋ ನಾವು ಮಾಡ್ಕೊಳ್ಳಿ. ಏನ್ ಚಿಕ್ಕ ಮಗಳ ಎತ್ತ ಹೋಗೋರಂತೆ ದಿಗ್ಲು ಬೀಳಕ? ಅವಳಕ್ಕೂ ವಿದ್ಯಾ ಬುದ್ಧಿ ಎಲ್ಲ ಅದೇ, ಹೋಗ್ ನೀನು.
ಅದು ಹಂಗಲ್ಲ ಅತ್ತೆ, ಇಲ್ಲಿ ರಾಮನಿಲ್ಲ, ಅಲ್ಲಿ ಕಾರುಣ್ಯ ಇಲ್ಲ, ಎಲ್ಲೋದ್ರು ಇಬ್ರು ಅಂತ.
ಇವನ ಮಾತಾ ಮುತ್ತೋಗ ಹೋಗ್, ಇವನ್ಕ ಬರಬಾರು ಬನ್ನು ಹೋಗ ಓದ್ಕೊಂಡು ಹೋಗ, ನಗ್ಗ ನಿಲ್ಲು ಪರವಾಗಿಲ್ಲ. ಆವಾಗಿಂದ ನನ್ನ ತಲೆ ತಿನ್ನಾತವನ ಹೋಗ ಹಂಗ.
ಅದೇನತ್ತೆ, ಆ ಮಗುಗೂ ತಲೆ ಕೂದ್ಲಿಲ್ಲ, ಚಿಕ್ಕ ಬಾವನ್ಗೂ ತಲೆ ಕೂದ್ಲಿಲ್ಲ, ಏನು?
ಇವನ್ ಕಣ್ಣುಗಳು ಕಸ್ತು ಕಾಡು ಪುಡಿ ಆಟ ಎಂತ ಮಾತು ಮಾತಾಡ್ತಾನ ನೋಡು. ಹ್ಮ್ ಏನ್ ಕೂಲ್ ನಿಂತಿದ್ದೋಡೆಲ್ಲನೂ ಮಾತಾಡ್ಬಿಡ್ತಾರ? ಎಂತ ಮಾತು ಮಾತಾಡ್ತಾನ ನೋಡು.
ಅತ್ತೆ, ನಿನ್ನೆ ಕೇಳ್ತಾ ಇರೋದತ್ತೆ.
ಏನು?
ಚಿಕ್ಕ ಬಾವನ್ಗೂ ಕೂದ್ಲಿಲ್ಲ ತಲೆಗೆ, ಆ ಮಗುಗೂ ತಲೆ ಕೂದ್ಲಿಲ್ಲ, ಏನು ಸಮಾಚಾರ ಅಂತ ಕೇಳ್ತಾ ಇರೋದು. ಹ್ಞೂ ಅದೇ ಅದೇ, ನಂಗೂ ಕೂದ್ಲಿಲ್ಲ, ಈ ಮಗುಗೂ ಕೂದ್ಲಿಲ್ಲ.
ಅಯ್ಯೋ, ಪ್ರಪಂಚದಾಗ ನಮ್ಮಂತವ್ರು ನೂರಾರು ಜನ ಹೋಗು, ತಲೆ ಕೂದಲು ಇಲ್ದಿದ್ದವರು. ಅದಕ್ಕೆ ಯಾಕೆ ಸಂಬಂಧ ಕಟ್ಟಿ ಮಾತಾಡ್ತೀಯ? ರಾಮು, ನೀನು ಹೋಗು ಹೋಗು ಹೋಗು, ನೀನು ಹೋಗು ಹೋಗು, ಆ ಕಡೆಯಿಂದ ಹೋಗು ಹೋಗು ರಾಮು. ಆಗ ಬಂದ್ ನೋಡು. ಇದೇನು ಪಾಪ, ಅಮ್ಮ ಇಲ್ಲಿದ್ದೀರಾ?
ಎಲ್ಲೋಗಿದ್ದೆ ನೀನು? ಹಾಂ, ಎಲ್ಲೋಗಿದ್ದೆ?
ಪಾಪ ಅದೇ ಅಮ್ಮ ರೇಷನ್ ಹೇಳಿದ್ರು, ರೇಷನ್ ತಗೊಂಬರಕ್ಕೆ ಹೋಗಿದ್ದೆ.
ಎಲ್ಲಿ ರೇಷನು?
ಈಗಪ್ಪ ಈಗಪ್ಪ ಇಲ್ಲೇ ಅದೇ.
ಓ ಮವ, ನೀವ್ಯಾಕೆ ಎತ್ಕೊಂಬರಕ್ಕೆ ಹೋದ್ರಿ?
ಇವನು ಮತ್ತೆ ಹುಡೋಗ ಹೇಳು. ಹ್ಮ್
ಕಾರುಣ್ಯ ನಾನು ಹೋಗಿದ್ರಪ್ಪ ಇಬ್ಬರು ರೇಷನ್ ತರಕ ಕೂಟ್ರಕ. ಯಾಕಪ್ಪ ಏನಾಯ್ತು?
ಹಾಂ ಏನಿಲ್ಲ ಮಾವ, ತೋಟದತ್ರಿಂದ ಬಂದೆ, ಅದಕ್ಕೆ ಎಲ್ಲರೂ ನಿಂತಿದ್ರು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ ಅಷ್ಟೇ ಮವ.
ಹೌದಾ? ಹ್ಞೂ ಸರಪ್ಪ, ಎಲ್ಲ ತಂದಿದ್ರು ನೋಡಪ್ಪ, ಅಲ್ಲೇ ಇಕ್ಕಿದ್ದೀನಿ, ಎತ್ಕೊಂಡು ಹೋಗಪ್ಪ.
ನಾವೇ ತತ್ತಾ ಇದ್ರಲ್ಲ ಮವ.
ಇರಲಿ ಇರಲಿ, ಹೆಂಗೂ ಎರಡು ಮನೆ ಕೂತಾ ಇದ್ನಲ್ಲ ಹಂಗೆ ಸರಸ್ವತಮ್ಮನ್ಗೂ ತಗೊಂಬಂದ್ಬಿಟ್ಟೆ. ಇರಲಿ ಇರಲಿ, ಏನು ಬೇರೆಯವ್ರಿಗೆ ತಂದ್ರಾ? ನಮ್ಮೂರ್ಗೆ ತಾನೇ, ಇರಲಿ ಎತ್ಕೊಂಡು ಹೋಗಪ್ಪ.
ಹ್ಞೂ ಸರಿ ಮವ. ಅಪ್ಪ,
ಏನಪ್ಪ?
ಎಲ್ಲ ರಾಮ್ನ?
ಅವನ ಎತ್ತ ಹೋಗಿರ್ಬೇಕು, ಬರ್ತಾನೆ ಬಿಡು, ಕಾರ್ ಹಾಕೊಂಡು ಹೋಗೋನೆ.
ಕಾರ್ ಅಲ್ಲೇ ಅದೇ ಶೆಡ್ಡಾಗ ನಾನು ನೋಡಿದ್ದೀನಿ, ಕುಟ್ರಿಲ್ಲ, ಅದೇ ಹಿಂದ್ಗಡೆ ಎತ್ಕೊಂಡು ಹೋಗ್ತದಲ್ಲ ಅದು. ಹಾಂ, ಎಲ್ಲ ಅವನು?
ಅಯ್ಯೋ ನಡಿಯೋ ಒಳಕ, ನಡಿ ಒಳಕ. ಅವ್ರ ವಯಸ್ಸು ಹುಡುಗರು ಎಲ್ಲೋ ಸುತ್ತಾಡ್ಕೊಂಬರ್ತಾರೆ, ನಿಂಗೆ ಯಾಕೋ ಸುಮ್ಮನೆ ಇರ ನೀನು. ಹಾಂ,
ನಾನು ನಾನು ಮಾತ್ರ ಓಡಾಡ್ಕೊಡ್ದು, ಅವ್ರು ಮಾತ್ರ ಓಡಾಡಬೇಕು.
ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಓಡಾಡು, ಯಾರನ್ನ ಬೇಡ ಅಂತ ಹೇಳಿದ್ರಾ?
ಅವಳು ಬರಬೇಕಲ್ಲ, ಹ್ಞೂ ಬರಬೇಕಲ್ಲ ಅವಳು. ಬಾರ ಅಂದರೆ ನನ್ಗೆ ಆ ಕೆಲಸ ಅದ ಈ ಕೆಲಸ ಅದ ಅಂತ ಹೇಳ್ತಾಳೆ. ಹೋಗು, ನಾನು ಜಯಮ್ಮನ ಮಗಳು ಸುನಂದಿನ ಕರ್ಕೊಂಡು ಹೋಗ್ತೀನಿ.
ಹೋಗ್ಬಿಡು, ಬರಬೇಡ ಇಲ್ಕ ನಮ್ಮ ಮನೆಗೆ ಮಾತ್ರ ಬರಬೇಡ ನೀನು. ಹಂಗೆಲ್ಲ ಮಾಡಂಗಿದ್ರೆ ಅವ್ರ ಮನೆಗೆ ಇದ್ಬಿಡು, ಆಯ್ತಾ?
ಯಾಕ?
ಇನ್ನು ನಮ್ಮ ಮನೆಗೆ ಏನು ಕೆಲಸ ನಿಂಕ? ಜಯಮ್ಮನ ಮಗಳು ಸುನಂದಿ ಜೊತೆಗೆ ಹೋದ್ರೆ ನೀನು ನಮ್ಮ ಮನೆಗೆ ಏನು ಕೆಲಸ ಹೇಳು? ಅಲ್ಲೇ ಇದ್ಬಿಡು ನೀನು. ಈ ಕಡೆಗೆ ಬಂದಿದೆ ಅಂದರೆ ಕಾಲಾಗಿ ಕಟ್ ಮಾಡ್ಬಿಡ್ತೀನಿ. ಹಾಂ,
ಒಬ್ಬ್ಯಾಡ ಬಿಡು ಹಂಗಾದ್ರೆ.
ಬಾಯ್ ಮುಚ್ಕೊಂಡು ನಿಂತ್ಕ. ಏನಮ್ಮ ಸಸ್ಪತಮ್ಮ, ಎಲ್ಲ ತಂದದೆ ಎತ್ಕೊಂಡು ಹೋಗಮ್ಮ.
ಲಪ್ಪ ಎತ್ತೋ ಇದೆ ಇವರಿಬ್ರು.
ಅಲ್ಲೇ ನಿಂತವಳಲ್ಲ, ಕೇಳೋ ಮಗಳನ್ನ.
ಸಮಯ ಶಿವಕನ್ಗೆ ಗಂಗೆ ಗಾಡಿ ಕೊಟ್ಬಿಡು, ಗೀತಾನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡ್ಲಿ ಊರಾಗ.
ಅಲ್ಲ, ನಾಳೆ ಹಬ್ಬ ಎತ್ಕೊಂಡು ಮಗುಗ ನೋವು ಕೊಡೋದು ಬಿಟ್ಬಿಟ್ಟು ಗೀತನ ಕರ್ಕೊಂಡೋಗಿ ಬಿಟ್ಬಿಡು ಅಂತ ಹೇಳ್ತಾ ಇದೆಯಲ್ಲ, ಯಾಕ ನಿನ್ನ ತಲೆ ಮೇಲೆ ಏನೋ ಕೂತ್ಕೊಂಡವಳ? ಇನ್ನೇನು ಕಳ್ಸೋದು, ಬಂದಿದ್ದಾಯ್ತು. ಐದು ತಿಂಗ್ಳಕ್ಕೆ ಬಿದ್ಮೇಲೆ ಆ ಮಗುಕ್ಕೂ ಈ ಮಗುಕ್ಕೂ ಇಬ್ಬರಿಗೂ ನಾಮಕರಣ ಮಾಡೋದು ಅಷ್ಟೇ. ನಿಂಗೆ ಹೋಗೋದಿಲ್ಲ ಬರೋದಿಲ್ಲ.
ಅಯ್ಯೋ, ವರ್ಷ ಗಂಟೆ ಹೋಗಿ ಮಗುನ ಸುಧಾರಿಸ್ಲಿ ಬಿಡುವ. ಹಾಂ, ವರ್ಷವರೆಗೂ ಅಲ್ಲೇ ಇದ್ಬಿಡ್ಲಿ.
ಹೇಯ್, ನಮ್ಮನೆ ವಸ್ತು ನಮ್ಮ ಮನೆಗಿರ್ಬೇಕು, ಸುಮ್ಮನೆ ಬಾಯಿಗೆ ಮುಚ್ಕೊಂಡಿರ್ಬೇಕು. ಮಾತಾಡಿದೆ ಅಂದರೆ ಬೀಳ್ತವೆ. ಏನು ಆ ರೂಪನ ಬೈಬಾರ್ದು ಮಾತುಗಳೆಲ್ಲ ಬೈತಿದ್ಯಂತೆ. ಅವಳು ಓ ಅಂತ ಅವಳೆ ಫೋನ್ ಮಾಡಿ, ಅದೇನೋ ಅವಳು ಕೊಬ್ಬಳಿಕೆನ ಹಕ್ಕು ನಂಕಿಲ್ಲ ಹಕ್ಕು ಅಂತ. ಬಾಯಿ ಮುಚ್ಕೊಂಡಿರ್ಬೇಕು. ಏನು ಚೇಷ್ಟೆಗಳು ಮಾಡ್ತಾ ಇರೋದು ನೀನು?
ಅಲ್ಲ, ಮಗುನ ಎತ್ಕೊಂಡೋಗಿ ಈ ನೋಡಿ, ಈ ಮಗುವನ್ನ ನಿಂದ್ಗಡೆ ಅದು ಎತ್ಕೊಂಡೋಗಿ ಡ್ರಮ್ ಹಾಕಿರೋದು. ನನ್ನ ಅವಳು ಸರೋಜನ ಇಟ್ಕೊಂಡವ್ರೆ, ಗೀತಿನೂ ಆ ರೂಪಿ ಇಬ್ರು. ಹ್ಞೂ, ನೀವೇ ಏನೋ ಮಾಡಿರೋದು, ನೀವೇ ಏನೋ ಮಾಡಿರೋದು ಅಂತ.
ಅಯ್ಯೋ, ಇನ್ನು ಮಕ್ಕಳು ಕಲ್ತೋದ್ರೆ ಇನ್ನು ನೀನು ರೂಪ ನಮ್ಮ ಮನೆಗೆ ಬರಬೇಡ ಅಂತ ಗಲಾಟೆ ಮಾಡ್ದವಳು ನೀನೇ ತಾನೇ? ಅದಕ್ಕೆ ನಿನ್ನನ್ನೇ ಕೇಳವಳೆ. ಅಷ್ಟಕ್ಕೆ ನೀನು ಅಷ್ಟು ಮಾತಾಡೋದಾ? ಬಾಯಿಗೆ ಮುಚ್ಕೊಂಡಿರ್ಬೇಕು ಹೆಂಗ್ಸ್ರು ಹೆಂಗ್ಸ್ರಂಗೆ. ಇಲ್ಲ ಅಂತಂದ್ರೆ ನೋಡು ಒಬ್ಬೊಬ್ರಿಗೂ ತೀಡ್ಬಿಡ್ತೀನಿ. ಯಾಕೋ ಈ ನಡುವೆ ನಿಂದು ಬಲೆ ಜಾಸ್ತಿ ಆಗ್ತಾದೆ.
ನಾನು ಏನು ಮಾತಾಡಿದ್ರು ನಿಂಗೆ ಕಷ್ಟನೇ.
ಮಾತಾಡು, ಯಾರು ಬೇಡ ಅಂತಂದ್ರು ಕರೆಕ್ಟಾಗಿ ಮಾತಾಡು, ವಯಸ್ಸಿಗೆ ತಕ್ಕನಂಗೆ ಮಾತಾಡು. ಇಷ್ಟು ವಯಸ್ಸಾಗಿ ತೆಗಡಿಕೆ ಏನು ಕಮ್ಮಿ ಇಲ್ಲ. ಹ್ಞೂ, ಕುಂಟಿ ಮಿಸ್ರು ಎಗ್ರದಂಗೆ ಎಗ್ರ್ಕೊಂಡು ಹೋಗ್ತೀಯ.
ಎತ್ತೋ ಇದೆ.
ಅಮ್ಮ, ಕಾಂತಾರ ಟೂ ಪಿಕ್ಚರ್ ಬಂದಿತ್ತಲ್ಲ, ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗಿದ್ದೆ.
ಹೌದಾ? ನಂತಾನೆ ಹೇಳಿಕ್ ಹೋಗ್ಬಿಡ್ತಾ ಇತ್ತಾನೆ. ನಿಮ್ಮ ಅಪ್ಪನ ಏನು ಬಾಯ್ ಬರ್ಕೊಂಡ್ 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 ಸಾಯ್ತಾವಣ ಅಂದೆ.
ಎಲ್ಲ ಓಡ್ ಬರ್ತಾರೆ ಬಿಡಮ್ಮ ಮಕ್ಕಳು, ನಾವು ಹೋಗಕ್ಕಾಗ್ತದ?
ಅಯ್ಯೋ ಅಪ್ಪ, ಬುರ್ಕೊಂತಾನೆ ಎತ್ತ ಹೋಗ್ಬಿತಾವಳಿ ಎತ್ತ ಹೋಗ್ಬಿತಾವಳಿ ಅಂತ.
ಏ, ಯಾವಾಗಲೂ ಇದ್ದಿದ್ದೆಲ್ಲ ಬಿಡು.
ನಂತರ ಒಂದು ಮಾತು ಹೇಳಿತು ಹೋಯಕತ್ತಾನೆ ನೀನು.
ಹ್ಞೂ, ಅದೇ ನಾನು ಅನ್ಕೊಂಡಿಲ್ಲ, ಅರ್ಜೆಂಟಾಗಿ ರಾಮು ಬಾ ಅಂತಂದ ಬಂದ್ಬಿಟ್ಟೆ. ಫೋನು ಮನೆಗೆ ಇಟ್ಬಿಟ್ಟು ಬಂದ್ಬಿಟ್ಟಿದ್ನೆ.
ಬೊಕನು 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 ಅಮ್ಮ, ನನ್ನ ತಲ್ತಾಯೇ ತಿನ್ನಕ್ತಾವನು. ಓ ಹ್ಞೂ, ಇವಾಗ ಮನೆಗೆ ಹೋದ್ರೆ ಇನ್ನೇನೇನ್ ಆಗತ್ತೈತನೋ ಎಂತತನೋ. ನರಿ ನರಿ ಅಮ್ಮ, ತಾಯಿ ನಿಂತ ನಿಮ್ ಲಪ್ಪನ್ ತರಿ ನರಿ. ಅದೇನಾಗ್ತಿತ್ತನ ಆ ಊರಿಗೆ ನೀನು ಇಬ್ಬರು ಅಂಗಡಿ ಕಣ್ಣು ಓದ್ತಾಳೆ. ಆ ಊರಿಗೆ ಯಾರು ನೀನಾರು? ಓ ನಮ್ಮ ಅಪ್ಪನ.
ಇವನು ನಿಮ್ಮ ಅಪ್ಪನ? ಹ್ಞೂ, ನಮ್ಮ ಅಪ್ಪನ. ನಿಂತೇನೆ ತತ್ತಾನೆ. ನಂತೇನ್ ತತ್ತ ಇಲ್ಲಮ್ಮ. ಹ್ಮ್ ಲಾಲಪ್ಪ.
ಹಾಂ.
ಎತ್ತಡ ಓದ್ತಾರಿಯ ನೀನು?
ಏ, ನಾನು ಎತ್ತರ ಬರ್ತೀನಿ, ಬಾಯ್ ಮುಚ್ಕೊಂಡು ಬಿದ್ದಿರ ಮನೆಗ.
ತೂವಳಮ್ಮ, ಇವಳು ಮನೆಗೆ ಏನು ಚಿತ್ತನ ಇಲ್ಲ, ಬಲೆ ಗತ್ತೆ ತೋಡಿ ಇವಳ. ಹ್ಮ್ ಏನು ಚಿತ್ತಲ್ಲ ಯಾಕನ ಅಂತಂದ್ರೆ ನಮ್ಮ ಅಮ್ಮ ನೆನ್ನೆ ಹೋಗ್ಬಿಟ್ಟು ಬರೀ ಗಲಾಟುಗಳು ತೆಮ್ಮುಗಳು ಯಾಕಮ್ಮ ನಿಕ್ಕೋ ಅಂತ ಹೇಳ್ತಾವಳೆ. ಗಲಾಟುಲು ತೆಮ್ಮುಲು ಚಿತ್ತನ ಇಲ್ಲ ನಂಕ. ಹ್ಮ್ ಇಡು, ನೆನ್ನೆ ದುಂಡಿ ಯಾಕಮ್ಮ ನಿನ್ನೆಲ್ಲ ಆ ಅಮ್ಮನವ್ರ ಮನೆ ಹತ್ರ ಏನೋ ತಿತ್ತದನ ಯಾಕಮ್ಮ ತಿನ್ನಿ. ಹ್ಮ್ ದಮ್ಮಕಮ್ಮ ನಿಲ್ಲಿಪಿತೀನಿ. ಆ ಅಮ್ಮನವ್ರ ಮನೆ ಹತ್ರ ಕೋಳಿ ಕೊಕ್ಕೋ ಕೊಕ್ಕೋ ಅಂತ ಹೇಳು, ಯಾಕಮ್ಮ ತಿಂತಾರೆ ಕೋಳಿ.
ಮುಂದುವರಿಯುವುದು.